ಕನ್ನಡ ಸಿನಿಮಾ ರಂಗದಲ್ಲಿ ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅವರು ಹೇಗೆ ಗೆಳೆಯರೋ ಅದೇ ರೀತಿ ತಮಿಳು ಸಿನಿಮಾದಲ್ಲಿ ರಜನಿಕಾಂತ್ ಮತ್ತು ಕಮಲ್ ಹಾಸನ್ ಅವರದು. ಇವರಿಬ್ಬರು ಕುಚುಕು ಗೆಳೆತನದ ಬಗ್ಗೆ ಒಂದು ಪುಟ್ಟ ಸ್ಟೋರಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಕೇಳಿ. ಎಲ್ಲರಿಗೂ ನಮಸ್ಕಾರ, ನಾನು TNS. Welcome to Chitrodyama YouTube channel. ಸ್ನೇಹಿತರೆ, ಸಿನಿಮಾಗಳಿಗೆ ಸಂಬಂಧಪಟ್ಟಂಥ ಈ ರೀತಿಯ ಎಷ್ಟೋ ಸುದ್ದಿಗಳನ್ನು ಆಯ್ದು ತಂದು ನಿಮ್ಮ ಮುಂದೆ ಈ ರೀತಿ ವಿಡಿಯೋ ಮಾಡಿ ನಿಮಗೆ ಉಣಬಡಿಸ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋವನ್ನು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಯೂಟ್ಯೂಬಿಂದ ಒಂದು 4 ಕಾಸು ಬರುತ್ತೆ, ನಮಗೆ ಮತ್ತಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಕಮಲ್ ಹಾಸನ್ ಅವರು ತಮಿಳು ಸಿನಿಮಾ ರಂಗದಲ್ಲಿ 50 ವರ್ಷಗಳನ್ನು ಪೂರೈಸಿದಂತಹ ಸವಿನೆನಪಿಗಾಗಿ ನಡೆದಂತಹ ಒಂದು ಭವ್ಯ ಸಮಾರಂಭದಲ್ಲಿ ರಜನಿಕಾಂತ್ಗೆ ಆ ವೇದಿಕೆ ಮೇಲೆ ಸತ್ಕಾರವನ್ನು ಏರ್ಪಾಟು ಮಾಡಿದರು. ತನ್ನ ಕುಚುಕು ಗೆಳೆಯನ ಬಗ್ಗೆ ಮಾತನಾಡ್ತಾ ರಜನಿ ಈ ಥರ ಹೇಳಿದ್ರಂತೆ: ಇಡೀ ಭಾರತೀಯ ಸಿನಿಮಾ ರಂಗವೇ ಒಂದು ಮನೆಯಾಗಿ ಕಲಾವಿದರಾದ ನಾವೆಲ್ಲ ಆ ಕಲಾದೇವಿಯ ಮಕ್ಕಳು ಅಂತಾದರೆ ಆ ಕಲಾಮಾತೆಯ ಕೈನಲ್ಲಿ ಸದಾಕಾಲ ಕಮಲ್ ಹಾಸನ್ ಇರ್ತಾರೆ ಅಂತ. ಆ ಕಲಾಮಾತೆ ಒಂದು ಕ್ಷಣ ಕೂಡ ಕಮಲ್ ಹಾಸನ್ರನ್ನ ಕೆಳಗಿಳಿಸದೆ ಸದಾ ತನ್ನ ತೋಳಲ್ಲಿ ಎತ್ಕೊಂಡು ಮುದ್ದಾಡ್ತಾನೆ ಇರ್ತಾಳೆ. ಕಲಾಮಾತೆಗೂ ಕಮಲ್ ಹಾಸನ್ಗೂ ಅಂತಹ ವಿಶೇಷ ಕರಳುಬಲ್ಲಿ ಸಂಬಂಧ ಮತ್ತು ಪ್ರೀತಿ ಕೂಡ. ಈ ರೀತಿಯಾಗಿ ಕಮಲ್ ಹಾಸನ್ ಅವರು ಸಾಕ್ಷಾತ್ ಕಲಾದೇವಿಯ ಸ್ವಂತ ಮಗ ಅಂತ ರಜನಿಕಾಂತ್ ಅವರು ಕಮಲ್ ಹಾಸನ್ ಅವರ ಬಗ್ಗೆ ಹೇಳಿರ್ತಾರೆ. ರಜನಿ ಹೇಳಿದಂತಹ ಮಾತಿಗೆ ಚಪ್ಪಾಳೆಗಳ ಸುರಿಮಳೆ ಸುರಿಯುತ್ತೆ. ಅದಾದ ಸ್ವಲ್ಪ ದಿವಸಕ್ಕೆ ಎಲ್ಲ ಎಷ್ಟೋ ಜನಕ್ಕೆ ಮಾತು ಮರೆತು ಹೋಗುತ್ತೆ. ಆದರೆ ರಜನಿಯ ಸ್ಟೈಲೇ ಬೇರೆ ಅನ್ನೋದು ನಮಗೆಲ್ಲ ಗೊತ್ತಲ್ವಾ. ಬರೀ ಬಾಯಿ ಮಾತನ್ನ ಭಾಷಣಕ್ಕಷ್ಟೇ ತನ್ನ ಮಾತನ್ನು ಸೀಮಿತಗೊಳಿಸದೆ ಆ ಮಾತಿಗೆ ಒಂದು ಸ್ಪಷ್ಟ ಆಕಾರ ಕೊಡುವಂತಹ ಯೋಚನೆಯನ್ನು ಮಾಡ್ತಾರೆ ರಜನಿ. ಚೆನ್ನೈನ ಪ್ರಸಿದ್ಧ ಚಿತ್ರಕಾರರೊಬ್ಬರನ್ನ ತನ್ನ ಮನೆಗೆ ಕರೆಸಿ ಅವರಿಗೆ ವಿಶೇಷವಾದಂತಹ ಹಣವನ್ನು ಕೊಟ್ಟು ತನ್ನ ಮನಸ್ಸಿನಲ್ಲಿ ಮೂಡಿರ್ತಕ್ಕಂತಹ ಭಾವನೆಗೆ ತಕ್ಕ ರೂಪ ಮತ್ತು ಆಕಾರ ಕೊಟ್ಟು ಒಂದು ಒಳ್ಳೆಯ ಚಿತ್ರ ಬರೆದು ಕೊಡುವಂತೆ ಕೇಳ್ತಾರೆ. ಇಷ್ಟಕ್ಕೂ ರಜನಿಯ ಯೋಚನೆ ಏನಾಗಿತ್ತು ಅಂದರೆ, ಕನ್ನಡ, ತೆಲುಗು, ಮಲಯಾಳಂ, ಹಿಂದಿ ಚಿತ್ರರಂಗದ ಅತೀ ವಿಶೇಷ ಅಪ್ರತಿಮ ದಿಗ್ಗಜ ನಟರನ್ನೆಲ್ಲ ಸೇರಿಸಿ ಕಲಾದೇವಿಯ ಮಡಿಲಲ್ಲಿ ಆಟ ಆಡ್ತಾ ಇರತಕ್ಕಂತಹ ಚಿಕ್ಕ ಚಿಕ್ಕ ಮಕ್ಕಳಾಗಿ ಚಿತ್ರಿಸುವುದಾಗಿತ್ತು. ರಜನಿ ಅಂದುಕೊಂಡಂತೆ ಆ ಚಿತ್ರಕಾರ ವಿಶೇಷ ಆಸ್ಥೆ ವಹಿಸಿ ಬಹಳ ನಾಜೂಕಾಗಿ ಆ ಪೇಂಟಿಂಗನ್ನು ರಜನಿ ಅವರಿಗೆ ತಲುಪಿಸ್ತಾರೆ. ಬಳಿಕ ರಜನಿ ಅವರು ತಮ್ಮ ಸ್ನೇಹದ ಗುರುತಾಗಿ ವಿಶೇಷ ಸಂದರ್ಭವೊಂದರಲ್ಲಿ ಅದನ್ನು ಕಮಲ್ ಹಾಸನ್ ಅವರಿಗೆ ಕಳಿಸ್ಕೊಡ್ತಾರೆ. ಆ ಪೇಂಟಿಂಗನ್ನು ನೋಡಿದ ತಕ್ಷಣ ಕಮಲ್ ಹಾಸನ್ ಅವರು ಗಳಗಳಗಳ ಅಂತ ಅತ್ತೇ ಬಿಟ್ರಂತೆ, ಅಷ್ಟು ಖುಷಿಯಾಗ್ಬಿಡುತ್ತಂತೆ ಅದನ್ನು ನೋಡಿ. ತಮಿಳಿನ ಸೂಪರ್ ಸ್ಟಾರ್ ಶಿವಾಜಿ ಗಣೇಶನ್ ಹಾಗೂ ನಾಗೇಶ್ ಅವರ ಫೋಟೋಗಳ ಪಕ್ಕ ಈ ಫೋಟೋನ ತೂಗಾಕಿದ್ರಂತೆ ಕಮಲ್ ಹಾಸನ್. ಅಷ್ಟು ಬೆಲೆ ಆ ಫೋಟೋಗೆ ಕಮಲ್ ಹಾಸನ್ ಅವರು ರಜನಿಕಾಂತ್ ಅವರ ಈ ಫೋಟೋಗೆ ಕೊಟ್ಟಿದ್ರು. ಅವರಿಬ್ಬರ ಸಂಬಂಧ ಆ ಥರ ಇತ್ತು ಅಂತ. ಅಂದಾಗೆ ಈ ಸಿನಿಮಾದಲ್ಲಿ ಇರ್ತಕ್ಕಂತಹ ಕಲಾದೇವಿಯ ಮಕ್ಕಳು ಯಾರ್ಯಾರು ಅಂತೀರಾ? ಫೋಟೋ ನೋಡಿ ನೀವೇ ಗುರ್ತಿಡೀರಿ ನೋಡೋಣ.
ಹಿಂದಿಯ ಅಮಿತಾಬ್ ಬಚ್ಚನ್, ತೆಲುಗುನಿಂದ ಮೆಗಾಸ್ಟಾರ್ ಚಿರಂಜೀವಿ, ಮಲಯಾಳಂನ ಮೋಹನ್ ಲಾಲ್, ತಮಿಳು ಇಂಡಸ್ಟ್ರಿಯಿಂದ ಇಬ್ಬರು ಕಮಲ್ ಮತ್ತು ರಜನಿ, ಮತ್ತು ಕನ್ನಡ ಇಂಡಸ್ಟ್ರಿಯಿಂದ ಒಬ್ಬರು ಆ ಫೋಟೋದಲ್ಲಿ ಸ್ಥಾನ ಪಡೆದಿದ್ದರಂಥವರು. ಅವರೇ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್. ವಿಷ್ಣುದಾದರ ಬಗ್ಗೆ ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸಿನಿಮಾದವರಿಗೆ ವಿಶೇಷ ಪ್ರೀತಿ ಮತ್ತು ಅಭಿಮಾನಕ್ಕೆ ಬಹುಶಃ ಇದಕ್ಕಿಂತ ಉದಾಹರಣೆ ಬೇಕಿಲ್ಲ. ವಿಷ್ಣುವರ್ಧನ್ ಅವ್ರಿಗೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಭಿಮಾನಿಗಳಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ರೆ ಅದು ನಮ್ಮ ತಪ್ಪು. ಪಕ್ಕದ ತೆಲುಗು ಆಗಿರ್ಬೋದು, ತಮಿಳ್ನಾಡಾಗಿರ್ಬೋದು, ಮಲಯಾಳಂ ಆಗಿರ್ಬೋದು, ವಿಷ್ಣುವರ್ಧನ್ ಅವರಿಗೆ ಸಿಕ್ಕಾಪಟ್ಟೆ ಜನ ಅಭಿಮಾನಿಗಳಿದ್ದಾರೆ. ರಜನಿ ಹೇಳಿದಂತೆ ವಿಷ್ಣುದಾದ ಕೂಡ ಕಲಾದೇವಿಯ ವಿಶೇಷ ಪುತ್ರ ರತ್ನನೇ. ಕಲಾವಿದರಿಗೆ ಸಾವಿಲ್ಲ ಅಂತ ಅದಕ್ಕೆ ಹೇಳೋದು. ನಮ್ಮ ವಿಷ್ಣುದಾದ ಇವತ್ತಿಗೂ ಕೂಡ ಕಮಲ್ ಹಾಸನ್ ಅವರ ಮನೆಯ ಗೋಡೆಯ ಫೋಟೋದಲ್ಲಿ ಕಲಾಮಾತೆಯ ಮಗುವಾಗಿ ಅವಳ ತೋಳಲ್ಲಿ ಆಟ ಆಡ್ತಾನೆ ಇದ್ದಾರೆ. ಇಂದಿಗೂ ಬದುಕಿದ್ದಾರೆ, ಬದುಕಿರ್ತಾರೆ ಕೂಡ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಂಡರ್ಫುಲ್ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.